ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಇಪ್ಪತ್ತ ನಾಲ್ಕನೆಯ ಅಧ್ಯಾಯವಾದ ಬೇರೆ ಬೇರೆಯ ಋತುಗಳ ಪುಷ್ಪಾದಿ ಪೂಜಾ ಸಾಮಗ್ರಿಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ವೈಶಾಖ ಮಾಸದ ಶುಕ್ಲಪಕ್ಷದ ದ್ವಾದಶಿಯ ದಿನ ಆ ಕಾಲದಲ್ಲಿ ಸುವಾಸನೆಯುಳ್ಳದ್ದಾಗಿಯೂ ಮನೋಹರವಾಗಿಯೂ ಇರುವ ಬಿಳಿಯ ಮತ್ತು ಹಸುರು ಬಿಳುಪುಳ್ಳ ಇರುವಂತಿಗೆ ಹೂವುಗಳನ್ನು ಮಂತ್ರೋಕ್ತ ವಿಧಿಯಿಂದ ಸಂಪಾದಿಸಿ ಎಲ್ಲವನ್ನೂ ಮಂತ್ರಗಳಿಂದ ನಿರ್ಣಯಿಸಿ ಕ್ರಮಗಳನ್ನರಿತವನು ಶುಚಿಯಾಗಿ ಪ್ರೀತಿಯುತವಾದ ನಿರ್ಮಲ ಮನದಿಂದ ಭಗವಂತನ ಪೂಜಾ ಕರ್ಮವನ್ನೆಲ್ಲ ವಿದ್ಯುಕ್ತವಾದ ರೀತಿಯಲ್ಲಿ ಮಾಡಿ ಮಂತ್ರವನ್ನು ಹೇಳಿ ವಸಂತಕಾಲದಲ್ಲಿ ಚೆನ್ನಾಗಿ ಹೂ ಬಿಟ್ಟಿರುವ ವನಸ್ಪತಿಗಳ ಗಂಧರಸದಿಂದ ಪ್ರೇರಿತರಾದ ಭಕ್ತರು ವಸಂತಕಾಲ ಬರಲಾಗಿ ಹೂ ಬಿಟ್ಟ ವೃಕ್ಷರಾಜನಾಗಿರುವ ನನ್ನನ್ನು ಸಂದರ್ಶಿಸಬೇಕು. ಈ ವಿಧಿಯಿಂದ ವೈಶಾಖ ಮಾಸದಲ್ಲಿ ನನ್ನನ್ನು ಪೂಜಿಸುವವನು ಮತ್ತೆ ಸಂಸಾರವನ್ನು ಪಡೆಯದೆ ನನ್ನ ಲೋಕವನ್ನು ಸೇರುವನು. ಸುಂದರಿ, ಉತ್ತಮವಾದ ವೈಶಾಖ ಮಾಸದಲ್ಲಿ ಶುಕ್ಲಪಕ್ಷ ದ್ವಾದಶಿಯ ಫಲವೇನೆಂದು ಪ್ರಶ್ನಿಸಿದೆಯಷ್ಟೇ, ಅದನ್ನು ಹೇಳುತ್ತೇನೆ ಕೇಳು. ಶಾಲ ವೃಕ್ಷಗಳು, ಬೇರೆಯ ಮರಗಳು ಹೂಗಳುಳ್ಳವಾಗಿರುವಾಗ ನನ್ನ ಕರ್ಮಗಳಲ್ಲಾಸಕ್ತರಾದವರು ಶಾಲ ಪುಷ್ಪಗಳನ್ನು ತಂದು ನನ್ನ ಶುಭ ಕರ್ಮಗಳನ್ನು ಚೆನ್ನಾಗಿ ಮಾಡಿ ಆ ಹೊಸ ಹೂಗಳಿಂದ ಅರ್ಚಿಸಿ ಭಗವದ್ಭಕ್ತರೆಲ್ಲರನ್ನೂ ಮುಂದೆ ನಿಲ್ಲಿಸಿ ಮಾಧವನನ್ನು ಋಷಿಗಳು ವೇದೋಕ್ತ ಮಂತ್ರಗಳಿಂದ ಸ್ತುತಿಸುವರು. ಗಂಧರ್ವರು, ಅಪ್ಸರಸರು ವಾದ್ಯದೊಡಗೂಡಿದ ಗೀತ ನೃತ್ಯಗಳಿಂದ ಸ್ತುತಿಸುವರು. ದೇವಲೋಕವು ಸಿದ್ಧ ವಿದ್ಯಾಧರ ಯಕ್ಷ ಪಿಶಾಚೋರಗ ರಾಕ್ಷಸರು ಪುರಾಣ ಪುರುಷೋತ್ತಮನನ್ನು ಸ್ತುತಿಸುವರು.
ಭೂತಗಳಿಗೂ ಸರ್ವಲೋಕಕ್ಕೂ ಈಶ್ವರನಾದ ದೇವನನ್ನು ಆದಿತ್ಯರು, ವಸುಗಳು, ರುದ್ರರು, ಅಶ್ವಿನೀದೇವರು, ಮರುದ್ಗಣದವರು ಸ್ತುತಿಸುವರು. ಬಳಿಕ ವಾಯುವು, ವಿಶ್ವೇ ದೇವತೆಗಳು, ಅಶ್ವಿನೀದೇವರು ಒಟ್ಟುಗೂಡಿ ಪ್ರಳಯಕಾಲದಲ್ಲಿಯೂ ಅಕ್ಷಯನಾದ ದೇವದೇವೇಶನನ್ನು ಸ್ತೋತ್ರ ಮಾಡುತ್ತಾರೆ. ಬಳಿಕ ಬ್ರಹ್ಮನು, ರುದ್ರನು, ಇಂದ್ರಾಗ್ನಿಗಳು ಕೇಶವನನ್ನು ಸ್ತುತಿಸುತ್ತಾರೆ. ಅಲ್ಲದೆ ನಾರದ ಪರ್ವತರು, ಅಸಿತ ದೇವಲ ಪುಲಹ ಪುಲಸ್ತ್ಯ ಭೃಗು ಅಂಗೀರಸರು ಭೂತನಾಥನಾದ ಸರ್ವಲೋಕ ಮಹೇಶ್ವರನನ್ನು ಸ್ತುತಿಸುತ್ತಾರೆ. ಇವರು ಮಿತ್ರಾವಸು ಪರಾವಸುಗಳೇ ಮೊದಲಾದ ಇನ್ನೂ ಹಲವರು ಭೂತನಾಥನೂ ಯೋಗಿಗಳ ಉತ್ತಮ ಯೋಗವೂ ಆದ ದೇವನನ್ನು ಸ್ತುತಿಸುತ್ತಾರೆ. ಮಹಾ ತೇಜಸ್ವಿಗಳಾದ ದೇವತೆಗಳ ಮಹಾಶಬ್ದವನ್ನು ಕೇಳಿ ನಾರಾಯಣದೇವನು ಭೂದೇವಿಯನ್ನು ಕುರಿತು ಮಾತನಾಡಿದನು. ಮಹಾಭಾಗ್ಯೆ, ಇದೇನು? ಬ್ರಹ್ಮಘೋಷದೊಡನೆ ದೇವತೆಗಳ ಮಹಾಧ್ವನಿಯು ಕೇಳಿಸುತ್ತಿದೆ ಎಂದನು. ಬಳಿಕ ಕಮಲಪತ್ರ ನೇತ್ರೆಯೂ ಸರ್ವರೂಪಗುಣಯುತೆಯೂ ಆದ ಭೂದೇವಿಯು ವರಾಹರೂಪಿಯಾದ ದೇವನಿಗೆ ಉತ್ತರವನ್ನು ಹೇಳಿದಳು. ದೇವ, ಲೋಕರಕ್ಷಕ, ನಿನ್ನ ಆಜ್ಞಾ ಕಾರ್ಯದಲ್ಲಿ ನಿಯಮಿತರಾದ ದೇವತೆಗಳು ಅದಕ್ಕಾಗಿ ನೀನು ವರಾಹರೂಪದಿಂದಿರುವುದನ್ನು ನೋಡಲು ಬಯಸುತ್ತಾರೆ ಎಂದಳು. ಬಳಿಕ ನಾರಾಯಣದೇವನು ಭೂದೇವಿಗೆ ಹೇಳಿದನು, ದೇವಿ, ಅವರು ನನ್ನನ್ನು ಹುಡುಕುತ್ತಾ ಇಲ್ಲಿಗೆ ಬಂದರೆಂಬುದನ್ನು ನಾನು ಬಲ್ಲೆನು. ವಸುಂಧರೆ, ನಾನು ಆಟವಾಡುವವನಂತೆ ನಿನ್ನನ್ನು ಒಂದು ದಾಡೆಯ ತುದಿಯಿಂದ ದಿವ್ಯ ಸಹಸ್ರ ವರ್ಷಕಾಲ ಧರಿಸಿದ್ದೇನೆ. ನನ್ನನ್ನು ನೋಡಲು ಆಸೆಯಿಂದ ದೇವತೆಗಳು, ಆದಿತ್ಯರು, ವಸುಗಳು, ರುದ್ರರು, ಬ್ರಹ್ಮನೊಡಗೂಡಿದ ಸ್ಕಂದೇಂದ್ರರು ಇಲ್ಲಿಗೆ ಬಂದಿರುತ್ತಾರೆ. ಭೂದೇವಿಯು ಮಾಧವನ ಈ ಮಾತನ್ನು ಕೇಳಿ ತಲೆಯ ಮೇಲೆ ಕೈಮುಗಿದು ವಂದಿಸಿ ಬಳಿಕ ಅವನ ಕಾಲಿಗೆ ಬಿದ್ದಳು. ಆಮೇಲೆ ಆ ಭೂದೇವಿಯು ವರಾಹ ರೂಪಿಯಾದ ಆ ದೇವನಿಗೆ ವಿಜ್ಞಾಪಿಸಿದಳು. ದೇವ, ರಸಾತಲಕ್ಕೆ ಹೋಗಿದ್ದ ನನ್ನನ್ನು ನೀನು ಉದ್ಧರಿಸಿದ್ದೀಯೆ.
ನಿನ್ನ ಭಕ್ತಳಾದ ನಾನು ನಿನಗೆ ಶರಣಾಗತಳಾಗಿದ್ದೇನೆ. ನೀನೇ ನನಗೆ ಗತಿ, ನೀನೇ ಪ್ರಭು. ಕರ್ಮವಾವುದು? ಯಾವ ಕರ್ಮದಿಂದ ಯಾವ ಜನ್ಮ ಸಂಗವಾಗುವುದು? ದೇವ, ನೀನು ಹೇಗೆ ಸಂತುಷ್ಟನಾಗುವೆ? ಯಾವ ಕರ್ಮದಿಂದ ಪೂಜಿತನಾಗುವೆ? ನಿನಗೆ ಯಾವುದು ಮುಖ್ಯವೋ ಸುಖಕರವೋ ಅದನ್ನು ಮಾಡಲಿಚ್ಛಿಸುತ್ತೇನೆ. ನಿನ್ನ ಕರ್ಮಗಳಲ್ಲಿ ನನಗೆ ಎಂದಿಗೂ ಯಾವ ವ್ಯಥೆಯೂ ಬಳಲಿಕೆಯೂ ಇಲ್ಲ. ಮುಪ್ಪಾಗಲಿ ಜನ್ಮ ಮರಣಗಳಾಗಲಿ ಇಲ್ಲ. ಯಶೋಧರ, ರುದ್ರೇಂದ್ರ ಬ್ರಹ್ಮ ಸಹಿತರಾದ ಸುರಾಸುರ ಲೋಕದವರೆಲ್ಲರೂ ಎಲ್ಲಿ ಇಷ್ಟವಾದ ಒಂದೊಂದು ನಿವಾಸವನ್ನು ಮಾಡಿಕೊಳ್ಳುವರು? ಮಾಧವ, ನಿನ್ನನ್ನು ಸಂದರ್ಶಿಸುವವರು ಯಾವ ಕರ್ಮಗಳನ್ನು ಮಾಡುವರು? ಯಾವ ಆಹಾರವೂ ಆಚಾರವೂ ಉಳ್ಳವರು ಈ ಲೋಕದಲ್ಲಿ ನಿನ್ನನ್ನು ಸಂದರ್ಶಿಸುವರು? ಬ್ರಾಹ್ಮಣನ ಕರ್ಮವಾವುದು? ಕ್ಷತ್ರಿಯನ ಕರ್ಮವೇನು? ವೈಶ್ಯನು ಮಾಡಬೇಕಾದ ಕರ್ಮವಾವುದು? ಶೂದ್ರನು ಯಾವ ಕರ್ಮವನ್ನು ಮಾಡಬೇಕು? ನಿಜವಾಗಿ ಯಾರಿಗೆ ಯೋಗವು ಯಾರಿಗೆ ತಪವು ಲಭಿಸುವುದು? ನಿನ್ನ ಕರ್ಮದಲ್ಲಿ ನಿರತನಾದವನು ಇಲ್ಲಿ ಯಾವ ಫಲವನ್ನು ಪಡೆಯುವನು? ಮಾಧವ, ಯಾವ ಭೋಜನವು ಪಾನವು ದುಃಖಕ್ಕೆ ನೆಲೆಯಾಗುವುದು? ನಿನ್ನ ಭಕ್ತರು ಯಾವ ಕರ್ಮವನ್ನು ಆಚರಿಸಬೇಕು? ನಿನಗೆ ಅರ್ಪಿಸಬೇಕಾದುದು ಎಂತಹುದು? ಯಾವ ದಿಕ್ಕುಗಳಲ್ಲಿ? ಕೇಶವ, ಯಾವ ಕರ್ಮದಿಂದ ಅಥವಾ ಹೇಗೆ ಜೀವನು ಮತ್ತೆ ಜನ್ಮವನ್ನಾಗಲಿ ತಿರ್ಯಗ್ಜನ್ಮವನ್ನಾಗಲಿ ಪಡೆಯದಿರುವನು? ಯಾವುದರಿಂದ ಸುಖವುಂಟಾಗುವುದು? ಅದೆಲ್ಲವನ್ನೂ ನನಗೆ ಹೇಳು. ಮುಪ್ಪು ಏತರಿಂದ ಬರುವುದು? ಜನ್ಮವು ಏತರಿಂದ ಉಂಟಾಗುವುದು? ಅಚ್ಯುತ, ಯಾವ ಕರ್ಮದ ಮಹಿಮೆಯಿಂದ ಮತ್ತೆ ಸಂಸಾರಕ್ಕೆ ಹೋಗದಿರುವನು? ಹೀಗೆ ಕೇಳಿದ ವಸುಂಧರೆಗೆ ಭಗವಂತನು ಮುಂದಿನಂತೆ ಹೇಳುವನು. ಮೋಕ್ಷದಲ್ಲಿ ನಿಂತಿರುವ ಭಗವದ್ಭಕ್ತರು ಯಾರೆಂಬುದನ್ನು, ಯಾವುದರಿಂದ ಯಾವಾಗಲೂ ನಾನು ಸಂತೋಷ ಪಡುವೆನೋ ಅದನ್ನು ಕೇಳು.
ಮಾಧವನಾದ ನೀನು ಮಾಸಗಳಲ್ಲೆಲ್ಲ ಮುಖ್ಯವಾದ ಮಾಧವ ಅಂದರೆ ವೈಶಾಖ ಮಾಸವೇ ಆಗಿದ್ದೀಯೆ. ಸಪ್ತಲೋಕಗಳಲ್ಲೂ ವೀರನೂ ನಾರಾಯಣನೂ ಆದ ನಿನ್ನನ್ನು ಸದಾ ಯಜ್ಞಗಳಲ್ಲಿ ಪೂಜಿಸುವಂತೆಯೇ ವಸಂತಕಾಲದಲ್ಲಿ ಸುಗಂಧ ರಸರೂಪನಾಗಿ ಆಗಮಿಸಿದ ದೇವನಾದ ನಿನ್ನನ್ನು ಸಂದರ್ಶಿಸಿ ಪೂಜಿಸಬೇಕು ಎಂಬ ಅರ್ಥದ ಸರ್ವಭಾಗವತರಿಗೂ ಪ್ರಿಯವಾದ ಮಂತ್ರವನ್ನು ಉಚ್ಚರಿಸಿ ನಾನು ಹೇಳಿರುವಂತೆ ವೈಶಾಖ ಮಾಸದಲ್ಲಿ ಸರ್ವಕರ್ಮಗಳನ್ನು ಮಾಡಬೇಕು. ವರಾರೋಹೆ, ಮಾಸಗಳಲ್ಲೆಲ್ಲ ಮುಖ್ಯನಾದ ನೀನು ಗ್ರೀಷ್ಮ ರೂಪವೊಂದನ್ನು ಧರಿಸಿದ್ದೀಯೆ. ಗ್ರೀಷ್ಮಕಾಲದಲ್ಲೂ ಸನ್ನಿಹಿತನಾಗಿರುವ ನಿನ್ನನ್ನು ಭಕ್ತರು ಸಂದರ್ಶಿಸಲಿ. ಅದರಿಂದಲೇ ಅವರ ಸರ್ವ ದುಃಖವೂ ಶಮನವಾಗಲಿ ಎಂಬ ಮಂತ್ರದಿಂದ ಗ್ರೀಷ್ಮ ಋತುವಿನಲ್ಲಿ ನನ್ನ ಅರ್ಚನೆಯನ್ನೇ ಮಾಡಬೇಕು. ಅದರಿಂದ ಜನನ ಮರಣಗಳಿಲ್ಲದ ನನ್ನ ಲೋಕವನ್ನು ಸೇರಬಹುದು. ಈ ವಿಧಿಯನ್ನು ಆಚರಿಸುವವನು ಪೃಥ್ವಿಯಲ್ಲಿ ಎಷ್ಟು ಶಾಲ ವೃಕ್ಷಗಳ ಸುವಾಸನೆಯುಳ್ಳ ಹೂಗಳಿವೆಯೋ ಅಷ್ಟರಿಂದಲೂ ನನ್ನನ್ನು ಅರ್ಚಿಸಿದಂತಾಗುವುದು. ಧರೆ, ಹೀಗೆಯೇ ವರ್ಷ ಋತುವಿನಲ್ಲಿಯೂ ನನ್ನ ಪೂಜಾ ಕರ್ಮವನ್ನು ಮಾಡಬೇಕು. ಅದರಿಂದ ಬುದ್ಧಿಯು ನಿಷ್ಕಲವಾಗುವುದು, ಸಂಸಾರದಲ್ಲಿ ಆಸೆಯುಳ್ಳುದಾಗುವುದಿಲ್ಲ. ಸಂಸಾರ ವಿಮೋಚಕವಾದ ಬೇರೆಯ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳುತ್ತೇನೆ. ವರ್ಷ ಋತುವಿನಲ್ಲಿ ಕಡಹದ ಮೊಗ್ಗುಗಳಿಂದಲೂ ಅರ್ಜುನ ದೇವದಾರು ಪುಷ್ಪಗಳಿಂದಲೂ ಬಹು ಆದರದಿಂದ ಪೂಜಿಸಬೇಕು. ವಿದ್ಯುಕ್ತವಾದ ಕರ್ಮದಿಂದ ನನ್ನನ್ನು ಸ್ಥಾಪಿಸಿ ನಮೋ ನಾರಾಯಣಾಯ ಎಂದು ಹೇಳಿ, ಲೋಕನಾಥ, ಮಳೆಗಾಲದಲ್ಲಿ ನೀನು ಯೋಗ ನಿದ್ರೆ ಮಾಡು. ಧ್ಯಾನಾಸಕ್ತರಾಗಿ ನಿನ್ನನ್ನು ಆಶ್ರಯಿಸಿದ ಯಾರು ಮಹಿಮೆಯಿಂದ ಪೂಜ್ಯನೂ ಮೇಘಕಾಂತಿಯುಳ್ಳವನೂ ಆದ ನಿನ್ನನ್ನು ಸಂದರ್ಶಿಸಬೇಕೋ ಅವರು ಈ ಮೇಘವರ್ಣವನ್ನು ನೋಡಲಿ ಎಂಬ ಅರ್ಥದ ಮಂತ್ರವನ್ನು ಹೇಳಬೇಕು. ಆಷಾಢ ಶುದ್ಧ ದ್ವಾದಶಿಯ ದಿನ ಈ ರೀತಿಯಿಂದ ಸರ್ವಶಾಂತಿಕರವೂ ಶುಭವೂ ಆದ ನನ್ನ ಪೂಜಾ ಕರ್ಮವನ್ನು ಮಾಡುವವನು ಯುಗ ಯುಗಗಳಲ್ಲೂ ಈ ಸಂಸಾರದಲ್ಲಿ ನಾಶವಾಗುವುದಿಲ್ಲ.
ದೇವಿ, ಕರ್ಮಾಸಕ್ತರಾದ ಮನುಷ್ಯರನ್ನು ಸಂಸಾರದಿಂದ ದಾಟಿಸುವ ಉತ್ತಮವಾದ ಈ ಋತು ಪೂಜಾಕರ್ಮವನ್ನು ನಿನಗೆ ಹೇಳಿದ್ದೇನೆ. ಮಹಾಭಾಗ್ಯೆ, ವರಾಹ ರೂಪವನ್ನು ಧರಿಸಿದ ನಾರಾಯಣನಾದ ನನ್ನನ್ನು ಬಿಟ್ಟು ಮತ್ತಾವ ದೇವತೆಗಳು ಈ ರಹಸ್ಯವನ್ನು ಅರಿಯರು. ಇದನ್ನು ದೀಕ್ಷಿತನಲ್ಲದವನಿಗೂ ಮೂರ್ಖನಿಗೂ ಪಿಶುನನಿಗೂ ಕುಶಿಷ್ಯನಿಗೂ ಶಾಸ್ತ್ರಾರ್ಥಗಳನ್ನು ದೂಷಿಸುವವರಿಗೂ ಹೇಳಕೂಡದು. ಗೋಹತ್ಯೆ ಮಾಡಿದವರ ಮತ್ತು ದುಷ್ಟರ ಎದುರಿಗೆ ಇದನ್ನು ಓದಲೂಬಾರದು. ಓದಿದವರಿಗೆ ಬೇಗನೆ ಧನವೂ ಧರ್ಮವೂ ನಾಶವಾಗುವುದು. ಧರ್ಮವ್ರತಿಗಳಾದ ಭಗವದ್ಭಕ್ತರಿಗೆ ಹೇಳಬೇಕು. ಭದ್ರೆ, ಪೂರ್ವದಲ್ಲಿ ನೀನು ಕೇಳಿದ ಈ ವಿಚಾರವನ್ನು ಪೂರ್ತಿಯಾಗಿ ಹೇಳಿದ್ದೇನೆ. ಬೇರೇನನ್ನು ಕೇಳುವೆ? ಇತಿ ಶ್ರೀ ವರಾಹಪುರಾಣೆ ಭಗವತ್ಶಾಸ್ತ್ರೇ ಋತೂಪಸ್ಕರಣಂ ನಾಮ ಚತುರ್ವಿಂಶತ್ಯಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಇಪ್ಪತ್ತೈದನೆಯ ಅಧ್ಯಾಯವಾದ ಮಾಯಾಚಕ್ರ, ಭೂದೇವಿಯು ಮಾಯಾ ಸ್ವರೂಪವನ್ನು ತಿಳಿಸಬೇಕೆಂದು ಶ್ರೀ ವರಾಹನನ್ನು ಪ್ರಾರ್ಥಿಸಿದುದು, ಮಾಯೆಯ ಶಕ್ತಿವ್ಯಾಪನೆ ಮತ್ತು ಕಾರ್ಯಗಳು, Vishnu ಮಾಯೆಯನ್ನು ತಿಳಿಯುವ ಆಸೆಯಿಂದ ಬೇಡಿತಿಯ ಜನ್ಮವನ್ನು ಪಡೆದವನಂತಾದ ಸೋಮಶರ್ಮನೆಂಬ ಮುನಿಯ ಚಿತ್ರ ಚರಿತ್ರೆಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.